ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಹುಡುಗರು ಪಟ ತಂದಾರ, ಪಟ ಹಾರ್ಸುನ್ ನಡ್ರಿ.
ನಡ್ರಿ.
ಪಟ ನೋಡಾಕ್ ಬಂದಾಳ, ನಾವೇನು ಮಾಡಾತೇವ ಅಂತ ಹೇಳಿ
ಏ ಪಟ ಹಾರ್ಸಾಕ್ ಬಂದಾಳ ಆಕಿ.
ಪಟ ಹಾರ್ಸಾಕ್ ಬಂದಾಳ.
ಹಾ
ಬರ್ತೈತಿ ಲೇಖಿಗ.
ಹ್ಞೂ
ಬರ್ತೈತಂತ ಅಂದ್ಲಪ್ಪ ಆಕಿ.
ನೋಡ್ರಿ ಫ್ರೆಂಡ್ಸ್, ಆರು ಪಟ ಅದಾವ, ಆರು ಇವು ಅದಾವ, ದಾರದ ಲುಂಡಿ.
ಹಾ, ದಾರದ ಲುಂಡಿ.
ಆರಕ್ಕೂ ಆರು ಹಾರ್ಸುದಿಲ್ಲ ನಾವ, ಮೂರು ಮಂದಿ ಅದೇವ್ ಬರೇ.
ಹೌದೇನ?
ಹ್ಮ್
ಹಾ ಇವು ಒಂದು ಕಟ್ಟಿ ಬಿಡುದಪ್ಪ, ಉದ್ದ ಹೋಕತ್ ಪಟ.
ಹಾಂ,
ಒಬ್ಬೊಬ್ಬಂಗೆ ಎರಡೆರಡು ದಾರ, ಒಂದೊಂದು ಪಟ.
ಹಾ
ಸೂತ್ರ ಹಾಕೊಂಡು ನಡ್ರಿ.
ನಡ್ರಿ.
ನಂದು ಪಟ ನೋಡಪ್ಪ ಇಲ್ಲಿ ಹೆಂಗ ಮಿಂಚಾತೈತಿ ಮಗಣ, ಮಿಂಚ್ ಮಿಂಚ್ ಮಿಂಚ.
ಇರ್ಲಿ ತಗೋಪ.
ನನ್ನ ಕಡೆ ಐತಿ ನೋಡಿಲೆ, ಮಿಂಚು ಮಿಂಚು ಮಿಂಚೆ. ನನ್ನ ಕಡೆ ಚಮ್ಮಕ್ ಚಲೋ ಐತಿ.
ನನ್ನ ಕಡೆ ಲಾಂಡಿ ಪಟ ಇದೆ, ಲಾಂಡಿ.
ಲಾಂಡಿ ಇಟ್ಕೋ ಗಾಂಡಿ.
ಹಾ
ಏ ಹಾರಾತ ತಿಡಿ, ಹಾರಾತ ತಿಡಿ, ಅದಕ್ಕೆ ಕಟ್ಟಾಗಿ ಹೋಗಿತ್ ನೋಡ. ಹೌದ್ ಹಾರಾಕತ್ತಿ ಒಂದ.
ಹಾ ನಡಿ ಹೋಗು. ಹೊಂಟಿಲ್ಲ ನನ್ನ ಪಟ. ಒಂದು ಹಾರಾಕತೈತಪ್ಪ ಇವಂದು.
ಅಲ್ಲೇ ತಂತೆ ಅದ ನೋಡ, ಸಿಕ್ಕೊಂಡು ಹರಿದ್ ಗಿರಿದಿತ್ತ.
ಇಷ್ಟು ಲಘು ಹಾರಿಸುದು ತಡ್ರು ನಾನು.
ಮತ್ತೆ ಬ್ಯಾರೆ ಪಟ.
ಸೂತ್ರ ಹಾಕಿನಿಲ್ಲ,
ಹ್ಞೂಪ್ಪ,
ಹಾ
ಬಿತ್ತು ಬಿತ್ತೆ
ಬೆಳಾಕ್ ಕೊಡ
ಬಿತ್ತ.
ತಡ್ರು.
ಹಾ ರೌಂಡ್ ಹೊಡಿ ಹೊಡಿ.
ಇದೇನ್ಲಿ ಅದು?
ಹೊಡಿ.
ಆ ಇವ್ರ್ ದಾರಾನ ಮುಗೀತಲ್ಲ.
ಅಯ್ಯೋ ಕಟ್ಟಾತ.
ದಾರಾನ ಕಟ್ಟಿತ್ತು ಅದು.
ಇವ್ರ್ತ್ ಅಲ್ಲಿ ನೋಡಲ್ಲಿ, ಎಲ್ಲಿ ಹೋತ್ ನೋಡದ.
ನಂದಿಲ್ಲ ಐತಪ್ಪ ಇನ್ನು.
ಹೋದ್ ತರೋಗ ಅಲ್ಲಿ ಹೋಗ.
ನೋಡು ಇಲ್ಲಿ, ನೋಡುವ ಇಲ್ಲಿ
ಏ ಇದು ಎಂತ ಬಾಳೆ ಬಂದಿತ್ತು.
ಎಲ್ಲ ಲಡ್ಡಿ ಇದ್ರ. ಇವ್ ನೋಡ್ರಿ ಬಾಲಂಗೋಶಿ ಕಟ್ಟಾತ. ನೀವು ಬರಬ್ಬರಿ ಸೂತ್ರ ಹಾಕಿಲ್ಲ,
ಹಾರಾತಿಲ್ಲೋ ಅದ.
ನಿಂದ ಹರತಿಲ್ಲ.
ಇಲ್ಪ ನಂದು ಹಾರಾತಿಲ್ಲ.
ಒಗದ ನಾನು ಪಟಕ್ ಬಂದಾನೀಗ ಅವ.
ಸೊಟ್ಟನ ಹೊಂಟೈತ್ ನಂದು ಬರೀ.
ಎಲ್ಲಿ ಹೋಗ್ತದ ಇನ್ನೊಂದು?
ಅಯ್ಯೋ ಹಾರಾಕತ್ತು,
ಇವ್ರ್ತ್ ಇವ್ರ್ತ್ ಇದೇನಪ್ಪ ಅದು?
ಹಾರಾಕತ್ತಪ್ಪ ಇವಂದು. ತೊಂಬಾರು ನಾ ಹಾರಿಸ್ತೇನೆ ತೊಂಬ ಇಲ್ಲಿ, ನಿಂಗೆ ಬರಂಗಿಲ್ಲ.
ಹಾ ಸಗಿರ, ನಾ ಕಷ್ಟಪಟ್ಟೆ ಬಿಟ್ಟೇನಿಲ್ಲಿ.
ಇವ್ರದ್ದು ಅಣ್ತಿ ಇವಂದು. ಅವು ಪ್ಲಾಸ್ಟಿಕ್ ಪಟ ಹಾರ್ತಾವ ಬಿಡು, ಅವು ಪ್ಲಾಸ್ಟಿಕ್ ಪಟ ಹಾರ್ತಾವ್ರು.
ನಂದು ಕಟ್ ಐತೇನಪ್ಪ ಮತ್ತು ದಾರ. ಹಾಂ ಮೊದ್ಲ ನಾ ಯಾರ?
ನೀ ಯಾರಂದ್ರೆ ಮನುಷ್ಯ.
ಅಣ್ಣಾವ್ಲಿ ಅಣ್ಣಾವ್ಲಿ.
ಹಾರ್ಸ್ ಹಾರ್ಸ್ ತೊಂಬ, ನಂಗೂ ಬರ್ತೈತೆ ಹಾರ್ಸಕ್.
ನಿಂದೆಲ್ಲೈತಿ
ನಂದು ಹಾರಾತಿಲ್ಲಪ್ಪ.
ಹಿಡಿ ದಾರ ಕಟ್ಟು.
ಹಾಂ ಏ ಬಿತ್ತು. ಹಾಂ ಇಲ್ಲಿ ತಗೋ. ಏ ನೀ ಏನು ಮಾಡತ್ತೀರು,
ಏ ಬೇತ್ ಅಯ್ಯ. ಹೇ ಹಾ ಬಂತ್ ಬಂತ.
ಏನು ಮಾಡತ್ತೀರು? ಹಾಂ ತೊಂಬ ಈಗ.
ಪಟಾರ್ ಸಾಕಾತ ಚಿಕನ್ ತಿನ್ನತ್ತೆ ನೋಡ್ರಿಪ್ಪ ಈಗ.
ಹೊಟ್ಟೆ ಹಸಿಯಾಗಿದ್ದ ಸಂಬಂಧ ಮಸ್ತ್ ಚಿಕನ್ ಹೊಡೆದ.
ಹ್ಞೂ
ಮಕ್ಕೊಂಬಿಡುದು ಎಲ್ಲಾರು ಹೋಗಿ ಮೂಲ್ಯಾಗ.
ಪಟ್ ಪಟ್ ತೊಳೀರು, ಪಟ್ ಪಟ್ ತುಳಿಯೋದನ್ನ.
ಸಾಕ್ ಬಿಡು ಅಷ್ಟೇ.
ಕೊಡು ಮಾರಾಯ, ಬರ್ ಬರ್.
ಹ್ಞೂ
ದೀಡ್ ಕೆಜಿ ಇದ್ದಂಗ ಮಾಡತ್ತೀರಲ್ಲ, ಬರ್ ಬರ್ ಕೊಡು ತೊಳದ.
ನೋಡಿ ಹೆಂಗ್ ಮಾಡತ್ತಾರ ನೋಡವ್ರು.
ದೀಡ್ ಕೆ ಜಿ.
ನಿಮ್ ಹಿಡ್ದಾಳ ನೀವು ತೊಂಬರ್ರಿ.
ಇದನ್ನ ಸಣ್ಣದು ಮಾಡು. ಉಪ್ಪ
ಹ್ಞೂ ತಗೋರೋ ಅದ.
ಹ್ಞೂ ತಗೋರು ಅದನ್ನ.
ಮೈದಾ ಹಿಟ್ಟು
ಮೈದಾ ಹಿಟ್ಟು ಹಾಕ್ತಾರೆ ಅದಕ್ಕೆ, ಕಾರ್ನ್ ಫ್ಲೋರ್.
ಮೈದಾ ಹಿಟ್ಟೇನು ಕಾರ್ನ್ ಫ್ಲೋರ್ ಅದ.
ಏ ಏ ಸಾಕ್ ಬಿಡು,
ಗೊತ್ತಿದ್ದಿದ್ದಿಲ್ಲ. ಏ ತಡೀರು, ತಗೋ
ಸಾಕ್ ಬಿಡು ಸಾಕ್ ಬಿಡು, ಭಾಳ ಆಕತ್ತದ, ಭಾಳ ಆತದ. ಆದ್ರೂ ಇರ್ಲಿ ಬಿಡು.
ಕೈ ತೊಳ್ಕೊಂಡಿಲ್ಪ.
ತೊಳ್ಕೊಂಡೇನು ಮಾರಾಯ. ನೀರ್ ತೊಂಬಾರು, ಅಲ್ಲಿಟ್ಟೆ ನೋಡಲ್ಲಿ
ಅದು ತೊಗೊಂಬಲ್ಲೇ, ಎತ್ಕೊಂಬ ಅದನ್ನ, ಎತ್ಕೊಂಡ್ ಬಂದ್ಬಿಡಿ ಇಲ್ಲೇ.
ತಡಿಪಾ,
ಥ ಥ ಥ
ತೊಂಬಾರು, ಬರ್ ಬರ್ ತೊಂಬ ನಿಂಗ.
ಓಡ್ ಹೊಂಟಿಲ್ ತಗೋಣ, ಇಲ್ಲ ಅದೇನೆ
ಹಾಂ, ತೊಗೊಂಡು ಓಡೋದೆ ಅಂದ್ರೆ
ನೋಡೆ.
ಸಾಕ್ ಬಿಡ, ಸಾಕ್ ಸಾಕು.
ಸಾಕು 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 ಸಾಕು.
ಅಯ್ಯಯ್ಯೋ ಭಾಳ ಹಾಕಿದ್ದೇನ.
ನೀರ ಮಾಡಿಬಿಟ್ಟೆ ಅಲ್ಲಿ ಎಲ್ಲಾದ್ನು.
ಅಲ್ವಾ? ಹಾಕೊಂಡು ಏನಿದನ್ ಸ್ವಲ್ಪ ಬೇಡ.
ಏ ಬೇಡ,
ನೋಡ್ರಿ ಇಲ್ಲಿ ಜಾಸ್ತಿ ನೀರಾಗೈತಿ.
ಎಲ್ಲ ಮಸಾಲೆ ಎಲ್ಲ ತೆಗೆದು ಒಗ್ಯಾತೀವಿ.
ಹ್ಞೂ
ನೀವು ಒಂದೊಂದು ಮಾಡ್ತಾನೆ ಒಂದು ಕಿಟಕಿ.
ಏ ಆಗೈತಲ್ಲೋ ಈಗ ಪಟ್ ಪಟ್ ಮಾಡೆ.
ಏ ಮತ್ತೊಂದು ಮಸಾಲೆ ಪ್ಯಾಕೆಟ್ ಹರಿ ಅದ, ಪಟಕಿನ ಹರಿ.
ಎಲ್ಲ ಮಸಾಲೆ ಹೋತದೆ.
ಅಯ್ಯೋ ಹೌದು, ಹಿಂಗಾತೇನಿದೆ
ಅದ ಒಂದು ಲಾಸ್ಟ್ ಪಾಕೆಟ್ ಐತಿ ನೋಡಪ್ಪ, ಆದ್ರೂ ಚಲಿ ಬಿಡ್ರಿ ಅತ್ತಾಗ.
ಹಾ ಇಲ್ಲಿ ಯಾಕೆ ನೆಲಕ್ಕೆ ಹಾಕಿ ಮತ್ತ ಪ್ಯಾಂಟ್ ಮೇಲೆ ಒಕ್ಕೊಂದ ನೋಡ್ದ.
ನೋಡಲ್ದೆ.
ತಡ್ರು, ಹಂಗ್ಯಾಕೆ ಮಾಡತ್ತೀರಿ?
ಹಾಂ ಸಾಕೇನ?
ನೋಡೆ
ಸಾಕ್ ಬಿಡ ಸಾಕ್ ಬಿಡ, ತೊಳ್ಕೊಂಬ.
ಚಿಕನ್ ಸಿ
ಬಾ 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 ಬಾ, ಎಲ್ಲ ಇಲ್ಲೇ ರೆಡಿಮೇಡ್ ಐತಿ.
ಹ್ಞೂ
ಟಮಾಟಿ ಗಿಡನೂ ಹಾಕ್ಬಿಡ್ರಿ.
ತೊಳ್ಕೊಂಬರೋದು ಬೇಡ, ಸ್ನ್ಯಾಕ್ಸ್ ಚಲೋ ಆಗ್ತೈತಿ ಇದು.
ಏ ತೊಳ್ಕೊಂಬ ಹೋಗ್ಲೆ, ಮಣ್ಣು ಗಿಣ್ಣು ಎಲ್ಲ ಹಾಕಿ ಕುಂತಿರ್ತೈತಿ.
ಅಣ್ಣ, ನೀ ಹೋಟೆಲ್ದಾಗ ಕೆಲಸ ಮಾಡ್ತಿದ್ದೇನು?
ಇಲ್ಲ ಮಾರಾಯ, ಮದ್ವೆ ಆದ್ಮೇಲೆ ಮನ್ಯಾಗ ಮಾಡ್ಬೇಕಲ್ಲ ಮತ್ತ, ಅದಕ್ಕೆ ಮಾಡತ್ತೇನಿ.
ಹಾಂ, ಹಂಗಾರೆ ನೀ ಫಸ್ಟ್ ಟೈಮ್ ಏನಿದ್ ಮಾಡುದ?
ಹಾ
ಏ ನೋಡ್ಲಿಪ್ಪ, ಇವ ಫಸ್ಟ್ ಟೈಮ್ ಮಾಡತಾನಂತ ನೋಡ, ಬರಬರಿ ಮಾಡ್ತಾನೆ ಇಲ್ಲಿ ನೋಡವ.
ಯಾವ ಗೊತ್ತಲಿಯಪ್ಪ, ತಿನ್ನಿ ಮ್ಯಾಗ ಗೊತ್ತಾಗೋದದ.
ಅಯ್ಯೋ,
ಅದೇನ್ರ ರುಚಿ ಆಗ್ಲಿಲ್ಕಂದ್ರ ನಾನು ಒದ್ದ ಕಾಸು ಹೊರಗೆ ಹಾಕ್ಬಿಡ್ರಿ.
ಅಷ್ಟು ಮಾಡ್ದೆ ತಗೋಣ.
ಆಯ್ತು ಆಯ್ತು, ಹಂಗ ಮಾಡು.
ಅದೇನ್ರ ರುಚಿ ಆತಂದ್ರ ನಾ ನಿಮ್ಮನ್ನ ಒದ್ದು ಹೊರಗೆ ಹಾಕ್ತೇನೆ.
ಏ ಬೇಡಣ್ಣ ಬೇಡ, ತಿಂತೇವೆ.
ಏ ಬ್ಯಾಡಣ್ಣ, ಹೆಂಗಾರ ಆಗ್ಲಿ ಅಣ್ಣ, ತಿಂತೇವಣ್ಣ, ಹೆಂಗಾರ ಆಗ್ಲಿ ಅಣ್ಣ.
ಒಟ್ಟ ತಿಂತೀರಿ?
ಹಾಂ,
ಹಾಂ ತಿಂತೇವೆ.
ಹಾ
ಖಾರಾರ ಜಾಸ್ತಿ ಹಾಕ, ಉಪ್ಪರ ಜಾಸ್ತಿ ಹಾಕಣ, ತಿಂತೇವಣ್ಣ.
ಹಾ
ಸುಮ್ಮನೆ ಮುಕುಳಿ ಮುಚ್ಕೊಂಡು ತಿಂತೇವಣ್ಣ.
ಆತ್ ತಗೋ, ನಾ ಒಲಿ ಹಚ್ಚೋಣ ಈಗ.
ಹಾಂ ಆಯ್ತಣ್ಣ, ಹಾಂ ಆಯ್ತು ಬಾ ಅಣ್ಣ.
ಭಾಳ ಮಾತಾಡ್ಬೇಡ್ರಿ, ಒಲಿ ಹಚ್ಚೋಣ ನಡ್ರಿ ನಡ್ರಿ.
ಅಪ್ಪ ಅಪ್ಪ ಹಾಂ ನೋಡ್ರು ಸಾಕೆ.
ಹಾ ಸಾಕ್ ಬಿಡು, ಸಾಕ್ ಸಾಕ.
ಸಾಕು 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 ಸಾಕು.
ಬಿಸಿ ಆತೇನ ಎಣ್ಣೆ?
ಆತು, ಬಿಸಿ ಆಗೈತಿ.
ಯಾವ್ದೋ ಒಂದು ಮಸಾಲೆ ಹಾಕಿಲ್ಲ ಅಂತಪ್ಪ ಅವ್ರ.
ಬಿಸಿ ಆಗೈತಂತ ನೋಡ್ರಿ ಫ್ರೆಂಡ್ಸ ಎಣ್ಣೆ.
ಇದ ಇದ ಮಸಾಲೆ ಹಾಕಿನಿ, ಸ್ವಲ್ಪ ಕಡಿಮೆ ಆಗೈತೆ ಅಂತದ ಅದ ಹಾಕಾತಿ ನೋಡು.
ಮಸಾಲೆ. ಹಾಂ
ಸಾಕ್ ಬಿಡ ಹಂಗಾರ, ಸಾಕ್ ಬಿಡ.
ಅಂದ್ರ ಆಗಲೇ ನೀರ್ ಸ್ವಲ್ಪ ಜಾಸ್ತಿ ಆಗಿತ್ತಲ್ಲ, ಅದ ತೆಗದಿವಲ್ಲ, ಹಾ ಅದು ಸ್ವಲ್ಪ ಫಾಲ್ಟ್ ಆಗೈತೆ ನೋಡು.
ಹಾಂ ಹಾಂ
ಅಣ್ಣಾರ, ಎಣ್ಣೆ ಬಿಸಿ ಆಗೈತಿಲ್ಲ ಅಂತೇಳಿ ಕೈ ಹಾಕಿ ನೋಡ್ಲೇನ್ರಿ?
ಏ ಹಡ್ಸಿಕೆ, ಕೈ ಎಣ್ಣೆಗ ಹಾಕ್ತೀವೋ ಮತ್ತೆ ಎಲ್ಲಾರ ಹಾಕ್ತಿ ನೋಡ.
ಆಹಾ ಅಣ್ಣಾರ, ಚಮಚೆ ತೊಗೊಂಡು ಇದನ್ನ ಮಾಡ್ರಿ ಸ್ವಲ್ಪ, ಅದಕ್ಕೆ ಅವು ಅಂಟ್ಕೊಂಡ್ಬಿಡ್ತಾವು,
ತಡಿಯೋ ಮಾರಾಯ, ಬಿಟ್ರ ಬಿಡ್ತೇನೆ ತಡಿ ಸ್ವಲ್ಪ.
ಅಂಟ್ಕೊಂಡ್ಬಿಡ್ತಾವ್ರಿ ಅಣ್ಣ ಅವ.
ಅಂಟ್ಕೊಳ್ಳೋದಿಲ್ಲವ, ಅದಕ್ಕೆ ನಿಗ್ ಫ್ಯೂಕಿಕ್ ಹಾಕಿ ಅಂಟ್ಸತ್ತಿಲ್ಲ,
ನೋಡೋಣ ಮತ್ತೆ ಆಮೇಲೆ ಅಂಟ್ಕೋಬಾರ್ದ ಅದನ್ ತೋಣ.
ಅಂಟ್ಕೊಳ್ಳೋದಿಲ್ಲವ,
ಅಣ್ಣ ಸುಟ್ಟೂರು ಅಣ್ಣ ಅವ.
ಸುಡುದಿಲ್ಲ ನಾವ.
ನೋಡು ಅಣ್ಣ ಅಲ್ಲಿ ನೋಡು ಅಲ್ಲಿ
ಸುಟ್ಟಿಲ್ಲ ಅಣ್ಣ, ನೋಡಿಲಿ ಸುಟ್ಟಿಲ್ಲ ಅಣ್ಣ,
ನೋಡಿಲ್ ತೆಗಿದ್ರ ತೆಗಿ ನೋಡಲ್ಲಿ.
ಸುಟ್ಟಿಲ್ಲ ನಾವು. ಎದಕ್ಕೆ ಇದ್ ಮಾಡತ್ತೀನಿ? ಆ ಫ್ರಾಯರ ಆಗ್ಬೇಕಿಲ್ಲೋ ಬರಬ್ಬರ.
ಹಾಕ್ ಬಿಡಿ ಬಿಡಿ ಇನ್ನು.
ಹಾ ಮಸ್ತ್ ಕೆಂಪ ಕೆಂಪ. ಆ ಬಾ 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 ತಿಂದು ಗಿಂದಿ ಹಂಗೆ
ನೋಡ್ ದೋಸ್ತ, ಸಾಕೀಗ.
ಹ್ಞೂ ತಡಿ ಇವಾಗ
ಸಾಕ್ ಬಿಡ ತಡಿ. ನೋಡ್ರಿ ಫ್ರೆಂಡ್ಸ್, ಈಗ ಚಿಕನ್ ಎಲ್ಲ ಕರಿಯೋದು ಎಲ್ಲ ಫಿನಿಶ್ ಆತ. ಈಗ ಬಾಯಾಗ ಹೋಗುದು ಒಂದು ಬಾಕಿ ಐತ್ ನೋಡ್ರಿ. ಬೇಕೇನು ಬ್ಯಾಡ್ರಲ್ಲ ನಿಮಗೆ?
ಬೇಕಪ್ಪ.
ಬೇಕ್ಲೇ.
ತೋರ್ತೇನ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ ಮುಗಿಸ್ಕೊಂಬಂದು ಸ್ವಲ್ಪ ಮಕ್ಕೊಂಡು ಎದ್ವಿ. ಇವರು ಮಕ್ಕೊಂಡಿದ್ರ. ಗೇಮ್ ಮಾಡತ್ತೇನ್ಲೇ?
ಹ್ಞೂಪಾ.
ಸಾಕು ಮಾಡ್ಲೇ. ನೀವು ಮಕ್ಕೊಂಡ ನೋಡ್ರಿ ಇಲ್ಲಿ. ಓ ಹೇಳು, ಓಯ್
ಏ ಹೋಲೆ ಏಪಾ ಹೋಗ್ಲಿಯಪ್ಪ
ಹೇಳು, ಎಂಟುವರೆ ಆಗೈತಿ ಹೇಳ
ಹೋಗ್ಲಿಯಪ್ಪ.
ಹೇಳ, ಸಾಕು ಹೇಳ, ನಿದ್ದೆ ಮಾಡಿದ್ದೀಗ.
ಆಗತೈತಿ ನೋಡ್ರಿ ನಮ್ದು ಶೇಪುರಿ ರೆಡಿ.
ಹಾಂ
ಮಸ್ತ್ ತಿಂತೀವ್ರಿ ಈಗ ಮೂರು ಮಂದಿ.
ನೋಡ್ರಿ, ಶಿವಪುರಿ ರೆಡಿ ಆತ. ಚಮಚೆ ಹಾಕತ್ತಾರ, ಕೊಡ್ತಾರ, ತಿನ್ನೂನು.
ಹ್ಞೂ
ತಗೋರು.
ಈಗ ಜಸ್ಟ್ ಕೇಳ, ತಡಿ ತಡಿ.
ತಡೀರೋ, ನಾನು ಹೇಳ್ತೇನೆ.
ಈಗ ಜಸ್ಟ್ ಇಷ್ಟು
ತಡೀರಿ, ನಾನು ಹೇಳ್ತೀನಿ.
ಹಾ
ಈಗ ಜಸ್ಟ್ ಶೇಪುರಿ ತಿಂದು ಬಂದೀವಿ. ಇವತ್ತಿನ ಬೋಲ್ ಸ್ವಲ್ಪ ನೀನೇ.
ಹಾ ಈಗ ಜಸ್ಟ್ ಶಿವಪುರಿ ತಿಂದು ಬಂದೇವ್ರಿ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡುನು. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗುಣಂತ. ಬಾಯ್.
ಬಾಯ್.
ಬಾಯ್.